Hi, hello, welcome to moral reflection. So ಇಂದಿನ ಚರ್ಚೆ ಏನಪ್ಪ ಅಂದರೆ ಹಳೆಯ ಪೀಳಿಗೆ ವರ್ಸಸ್ ಇಂದಿನ ಪೀಳಿಗೆ. ಇದ್ರ ಬಗ್ಗೆ ಲಾಸ್ಟ್ ಟೈಮ್ ಒಂದು ಶಾರ್ಟ್ಸ್ ಹಾಕಿದ್ದೀನಿ ಆ್ಯಂಡ್ ಇದರಲ್ಲಿ ಸ್ವಲ್ಪ ಡೀಪಾಗಿ ಡಿಸ್ಕಸ್ ಮಾಡೋಣ. ಸೊ ಎಲ್ಲ ದೊಡ್ಡೋರು ಮಹನೀಯರು ಹೇಳೋದೊಂದೇ, ಯಾವಾಗೂ ಮೊಬೈಲ್ ನೋಡ್ತಿರ್ತೀಯ. ಆದರೆ ಒಂದು ಸಲ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ, ಮಕ್ಕಳಿಗೆ ನಾವು ಯಾವ ಥರ ಜೀವನನ ಕಲಿಸ್ತಿದ್ದೀವಿ? ಇಲ್ಲಿದೆ ಕೆಲವೊಂದು ಪೋಷಕರ ಮಾತುಗಳು. ಓದು ಓದು ಒಂದು ಮಾತ್ರನೇ ಮುಖ್ಯ ಜೀವನದಲ್ಲಿ. ಹೊರಗೆ ಹೋಗಬೇಡ, ಟೈಮ್ ವೇಸ್ಟ್ ಆಗುತ್ತೆ. ಫ್ರೆಂಡ್ಸ್ನ ಮಾಡ್ಕೊಬೇಡ, ಫ್ರೆಂಡ್ಸು ನಿನ್ನ ತಲೆ ಕೆಡಿಸ್ಬಿಡ್ತಾರೆ. ಅಂಕ, ಸ್ಕೋರ್ ಮಾತ್ರನೇ ಮುಖ್ಯ ಜೀವನಕ್ಕೆ. ಅವನ ಮಗ ಇಲ್ಲ ಇನ್ನೊಬ್ಬರ ಮಕ್ಕಳು ಎಷ್ಟು ಸ್ಕೋರ್ ಮಾಡಿದ್ದಾರೆ ನೋಡು, ನೀನೆಷ್ಟು ತೆಗ್ದಿದ್ಯಾ, ಅವ್ರಿಗಿಂತ ಕಮ್ಮಿ ತೆಗ್ದಿದ್ಯಾ, ನೀನು ತುಂಬ ಕಮ್ಮಿ ಓದ್ತಿದ್ಯಾ, ಇನ್ನೂ ಜಾಸ್ತಿ ಎಫರ್ಟ್ಸ್ ಹಾಕು. ಈವನ್ ಗರ್ಲ್ಸು ಹಂಡ್ರೆಡ್ಗೆ ನೈಂಟಿ ಫೈವ್ ತೆಗೆದಿದ್ರು, ಸ್ಕೋರ್ ಕಮ್ಮಿ ಆಯಿತು, ಫೈವ್ ಮಾರ್ಕ್ಸು ಎಲ್ಲಿ ಬಿಟ್ಟೆ? ಎಸ್ಪೆಷಲಿ ಹೆಣ್ಮಕ್ಳು ಹೊರಗೆ ಆಟ ಆಡಬಾರ್ದು, ಮನೇಲೇ ಇರಬೇಕು, ಮರ್ಯಾದೆ ಹೋಗ್ಬಿಡತ್ತೆ. ಇವುಗಳ ಎಲ್ಲ ಪರಿಣಾಮ ಏನು ಗೊತ್ತಾ? ಮಕ್ಕಳ ಬೇಸರ, ನಿಷ್ಠೂರ, ಕೋಪ, ಹತಾಶೆ ಇವುಗಳನ್ನೆಲ್ಲ ಎಲ್ಲಿ ಬಿಡ್ತಾರೆ? ಅವ್ರು ಕಲಿತಿರೋದೊಂದೇ, ಮೌನ. ಸೊ ಇಷ್ಟೆಲ್ಲ ಮಾಡಿದ್ದೀರಾ, ಫಲಿತಾಂಶ ಸಿಗಬೇಕಲ್ವಾ? ಜನರ ಜೊತೆ ಮಾತಾಡೋದಕ್ಕೆ ಹೆದರ್ಕೊಳ್ತಾರೆ, ಸ್ನೇಹಿತರನ್ನ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ, ಅವರವರ ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಣ್ಣ ಸಣ್ಣ ಒತ್ತಡಕ್ಕೂ ಮನಸ್ಸು ಮುರಿದೋಗುತ್ತೆ, ತುಂಬ ಸ್ಟ್ರೆಸ್ ಆಗ್ತಾರೆ. ಎಲ್ಲನೂ ಕಂಪೇರ್ ಮಾಡ್ತೀರಾ ಅಲ್ವಾ? ಇದನ್ನು ಕಂಪೇರ್ ಮಾಡಿ ನೋಡಿ. ನೀವು ದೊಡ್ಡವರು ಹೊರಗೆ ಹೋಗ್ತಿರ್ಲಿಲ್ವಾ? ಆಟ ಆಡ್ತಿರ್ಲಿಲ್ವಾ? ಅಕ್ಕಪಕ್ಕದ ಮನೆ ಜೊತೆ ಮಕ್ಕಳ ಜೊತೆ ಬೆರೀತಿರ್ಲಿಲ್ವಾ? ನಿಮ್ಮ ಚೈಲ್ಡ್ಹುಡ್ ಹೇಗಿತ್ತು? ಅಕ್ಕಪಕ್ಕ ಮನೆ ಇಲ್ಲ ಅಂದರೂ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರ ಜೊತೆನೂ ಬೆರೀತಿದ್ರಾ? ಆದರೆ ಇಂದಿನ ಮಕ್ಕಳಿಗೇನು ಹೇಳ್ತಾರೆ ಗೊತ್ತಾ? ಮನೇಲೇ ಇರು, ಓದ್ತಾ ಇರು, ಓದು, ಚೆನ್ನಾಗಿ ಓದು. ಮನೇಲಿ ಇರೋದೇ ಇಬ್ಬರು ಮೂವರು, ಮ್ಯಾಕ್ಸಿಮಮ್ ಅಂದರೆ ಎಷ್ಟು ಜನ ಇರ್ತೀರಾ? ನಾಲ್ಕು ಜನ ಇರ್ತೀರ. ಅದರಲ್ಲೂ ಟೈಮ್ ಸ್ಪೆಂಡ್ ಮಾಡಲ್ಲ. ಅವರ ಬದುಕಿನಲ್ಲಿ ಬದುಕಿನ ಪಾಠಗಳನ್ನ ಕಲಿಯೋದು ಸಾಧ್ಯನೇ ಇರಲ್ಲ. ಹೇಗೆ ಕಲಿತಾರೆ ಒಂಟಿಯಾಗಿದ್ದು? ಇದ್ರ ಪರಿಣಾಮ ಏನಾಗುತ್ತೆ ಗೊತ್ತಾ? ಆತ್ಮವಿಶ್ವಾಸ ಇರೋದಿಲ್ಲ, ಸೆಲ್ಫ್ ಕಾನ್ಫಿಡೆಂಟೇ ಇಲ್ಲ ಅಂದರೆ ನೀನೇನು ಎದುರಿಸ್ತೀಯ? ಒಂದೇ ದಿನ ಬಿಡ್ತೀರಾ ಮುಂದಕ್ಕೆ, ಪ್ರಪಂಚನ ಎದುರಿಸು, ನಿನಗಷ್ಟೂ ಬರೋದಿಲ್ವಾ ಅಂತ. ಉದ್ಯೋಗದಲ್ಲಿ, ಸಮಾಜದಲ್ಲಿ ಪ್ರತಿಯೊಂದರಲ್ಲೂ ಹಿಂದೆ ಇರ್ತಾರೆ. ಯಾಕೆ? ಅವ್ರಿಗೆ ಬುಕ್ಕೊಂದು ಬಿಟ್ಟು ಇನ್ನೇನು ಗೊತ್ತಿರಲ್ಲ. ಬುಕ್ಕಲ್ಲಿರೋದು ವರ್ಕಲ್ಲಿ ಬರಲ್ಲ.
ಸಮಾಜನ ಹೇಗೆ ಫೇಸ್ ಮಾಡೋದು? ಬುಕ್ಕಲ್ಲಿ ಬರ್ದಿರ್ತಾರಾ? ಬುಕ್ಕಲ್ಲಿ ಬರೀತಾರೆ ತುಂಬ ಹಳೇ ಹಿಸ್ಟ್ರಿಗಳು, ಯಾರೋ ಯಾವಾಗೋ ಹುಟ್ಟಿದ್ದು, ಯಾವಾಗೋ ಸತ್ತಿದ್ದು, ಇದನ್ನೆಲ್ಲ ನೆನ್ಪಿಟ್ಕೊಂಡು ಬರೆದ್ರೆ ತ್ರೀ ಮಾರ್ಕ್ಸ್. ಆ್ಯಂಡ್ ಅವ್ರ ತಂದೆ ತಾಯಿ ಹೆಸರೇನು? ಇವಾಗ ಅದರಿಂದ ಏನು ಉಪಯೋಗ? ಅವ್ರು ಏನು ಮಾಡಿದ್ದಾರೆ ಅದನ್ನು ನಮ್ಮ ಲೈಫಲ್ಲಿ ಅಳವಡಿಸ್ಕೊಂಡ್ರೆ ಯೂಸ್ಫುಲ್ ಥಿಂಗ್ಸ್ ಇರುತ್ತೆ. ಬಟ್ ತುಂಬ ಹಿಸ್ಟ್ರಿ ಓದಿ ಓದಿ ಹಿಸ್ಟ್ರಿನಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾರೆ ಜನ. ಸೊ ಹಿಸ್ಟ್ರಿ ಬಗ್ಗೆ ಬೇರೆ ವಿಡಿಯೋನಲ್ಲಿ ನಾನು ರೆಕಾರ್ಡ್ ಮಾಡಿ ಹೇಳ್ತೀನಿ, because it is a huge concept. ಕುಟುಂಬದ ಜೊತೆ ಸೇರು, ಸಂಪರ್ಕ ಮಾಡು, ಅದು ಇದು ಎಲ್ಲ ಹೇಳ್ತಾರೆ. ಕುಟುಂಬದ ಜೊತೆ ಸೇರೋದಕ್ಕೆ ಬಿಟ್ಟಿದ್ರಾ? ಒಂಟಿತನ, ಅಳೋ ಮನಸ್ಸು, ಮನೋವೈಜ್ಞಾನಿಕ ಒತ್ತಡ, ಕೆಲವೊಮ್ಮೆ ಏನೇಂದ್ರ ಮೇಲೂ ದುರಾಸೆ ಆ್ಯಂಡ್ ಡಿಪ್ರೆಷನ್. ಚಿಕ್ಕ ಪುಟ್ಟ ಸಿಕ್ಕಿಲ್ಲ ಅಂದರೂ ತುಂಬ ಡಿಪ್ರೆಷನ್. ಮಕ್ಕಳಿಗೆ ಅಂಕಗಳು ಮಾತ್ರ ಮುಖ್ಯ ಅಲ್ಲ, ಅನುಭವ ಬೇಕು. ಅವರಿಗೆ ಜೀವನದ ಪಾಠ ಬೇಕು. ಸ್ನೇಹ, ಆಟ, ಸಂಬಂಧ, ಪ್ರೀತಿ ಇವುಗಳನ್ನೆಲ್ಲ ಕಲಿಸ್ಬೇಕು. ಮಕ್ಕಳಿಗೆ ಮನೇಲಿ ಪ್ರೀತಿ ಮತ್ತು ಸ್ನೇಹ, ಟೈಮ್ ಇದ್ಯಾವುದು ಕೊಟ್ಟಿಲ್ಲ ಅಂದರೆ ಏನು ಮಾಡ್ತಾರೆ ಎಲ್ಲರೂ? ಆಬ್ವಿಯಸ್ಲಿ ಯಾರಾದರೂ ಕೊಟ್ಟಿದ ತಕ್ಷಣ ಅವ್ರಿಗೆ ಅಟ್ರ್ಯಾಕ್ಟ್ ಆಗ್ತಾರೆ. ಮೇ ಬಿ ಅದು ಕೆಟ್ಟ ದಾರಿ ಆಗಿರ್ಬೋದು, ಒಳ್ಳೆ ದಾರಿನೇ ಆಗಿರ್ಬೋದು, ಒಂದು ಒಳ್ಳೆ ಪರ್ಸನ್ ಆಗಿರ್ಬೋದು, ಇಲ್ಲ ಕೆಟ್ಟ ಪರ್ಸನ್ನೇ ಆಗಿರ್ಬೋದು. ಪ್ರೀತಿ ಕೊಡ್ತಿದ್ದಾರೆ, ಹೋಗ್ಬಿಡ್ತಾರೆ. ಯಾರೋ ಹೇಳಿದ್ರು ಲೈಕ್ ನಾಯಿಗೆ ಬಿಸ್ಕೆಟ್ ಹಾಕಿದ ತಕ್ಷಣ ಹೋಗ್ಬಿಡ್ತಾರೆ, ಆ ಥರ. ಅದೇ ಒಂದು ಟ್ರೈನ್ ಡಾಗ್ಗೆ ಬಿಸ್ಕೆಟ್ ಹಾಕಿ ನೋಡಿ, ತಿನ್ನಲ್ಲ. ಯಾಕೆ? ಅದಕ್ಕೆ ಟ್ರೈನಿಂಗ್ ಕೊಟ್ಟಿರ್ತಾರೆ. ಹಾಗೆ ಮನೆಯಲ್ಲಿ ಒಂದಷ್ಟು ಟ್ರೈನಿಂಗ್, ಜೀವನದ ಪಾಠ ಅನ್ನೋದು ಕೊಟ್ಟಿದ್ರೆ ಏನಕ್ಕೆ ಹೋಗ್ತಾರೆ ಬೀದಿ ನಾಯಿಗಳ ಥರ? ಅದಕ್ಕೆ ಅಲ್ವಾ ಯಾರು ಸಿಕ್ಕಿದ್ರು ಅವ್ರ ಜೊತೆ ಹೋಗ್ತಾರೆ. ಮೋಸ ಮಾಡಿದ್ಮೇಲೆ ಅವ್ರ ಜೀವನನ ಕಟ್ಕೊಳಕ್ಕಾಗ್ದಿರ ಮತ್ತೆ ಒಂಟಿ ಹಾಕ್ತಾರೆ, ಅಳ್ತಿರ್ತಾರೆ. ತುಂಬ ಜನ ಫೇಸ್ ಮಾಡೋಕ್ಕಾಗ್ದಿರ ಸೂಸೈಡ್ ಅಟೆಂಪ್ಟ್ಸ್ ಮಾಡ್ಕೊತಾರೆ. ಆದರೆ ಒಂದನ್ನು ನೆನ್ಪಿಟ್ಕೊಳ್ಳಿ, ಪ್ರೀತಿ ಮತ್ತು ಮಾರ್ಗದರ್ಶನ ಮಕ್ಕಳಿಗೆ ಸಮಾಜಕ್ಕೆ ಹತ್ತಿರ ಮಾಡುತ್ತೆ, ಕಲೀತಾರೆ. ನಾಳೆ ದಿನ ನಾವು ಪೇರೆಂಟ್ಸ್ ಇಲ್ಲ ಅಂತಂದಾಗ ಮಕ್ಕಳು ಹೇಗೆ ಬದುಕಬೇಕು ಅನ್ನೋದನ್ನು ಕಲೀತಾರೆ. ಯಾವಾಗೂ ಒತ್ತಡದ ಮಾತುಗಳಿಂದ, ಕಂಪೇರ್, ಒಬ್ಬರನ್ನ ಇನ್ನೊಬ್ಬರಿಗೆ ಹೋಲಿಸೋದ್ರಿಂದ ಮಕ್ಕಳನ್ನ ನೀವಾಗ ನೀವೇ ದೂರ ಮಾಡ್ಕೊತಿದ್ದೀರಾ. ಜೀವನದ ಪಾಠ ಪುಸ್ತಕಕ್ಕಿಂತ ಹೆಚ್ಚು. ಜೀವನ ಅಂದರೆ ಏನು? ಅನುಭವ, ಭಾವನೆ, ಸಂಬಂಧಗಳು. ಈ ಕಾಲದಲ್ಲಿ ಎಷ್ಟು ಜನಕ್ಕೆ ಗೊತ್ತು ನನಗೆ ಅಕ್ಕ ಇದ್ದಾರೆ, ಅಣ್ಣ ಇದ್ದಾರೆ, ಅತ್ತೆ ಮಾವ?
ದೊಡ್ಡಪ್ಪ ಚಿಕ್ಕಪ್ಪ ಯಾರಿಗೂ ಗೊತ್ತಿಲ್ಲ. ಯಾರನ್ನೇ ನೋಡು, ಅಂಕಲ್ ಆಂಟಿ, ಅವ್ರೇನಾಗಬೇಕು ಗೊತ್ತಿಲ್ಲ. ಅಜ್ಜಿ ತಾತ ಇದ್ದಾರಾ ಗೊತ್ತಿಲ್ಲ. ಆ್ಯಂಡ್ ನಮ್ಮ ಹಿಸ್ಟ್ರಿ ಏನು ಗೊತ್ತಿಲ್ಲ. ಸೊ ಹಳುಬ್ರು ರೈಟ್ ಅಂತ ಹೇಳ್ತೀರಾ, ಹೊಸಬ್ರು ರೈಟ್ ಅಂತ ಹೇಳ್ತೀರಾ? ಇಲ್ಲ, ಇಬ್ಬರೂ ರಾಂಗ್. ಇಬ್ಬರಲ್ಲೂ ಚೇಂಜಸ್ ಬೇಕು. ಇಬ್ಬರು ಚೇಂಜ್ ಮಾಡ್ಕೊಂಡ್ರೇ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡ್ರೇ
ಒಂದು ಫ್ಯಾಮಿಲಿ ಆ್ಯಂಡ್ ಕುಟುಂಬ ಅಂತ ಹೇಳೋದು. ಸೊ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.